ಸರ್ಕಾರಿ ನೌಕರರಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಎನ್ ಪಿ ಎಸ್ ಅಥವಾ ಯು ಪಿ ಎಸ್ ಇವೆರಡರಲ್ಲಿ ಯಾವುದಾದರೊಂದು ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನು ನೀಡಲಾಗಿದೆ. ಹಲವು ಸರ್ಕಾರಿ ನೌಕರರು ಎನ್ ಪಿ ಎಸ್ ಆಯ್ಕೆ ಮಾಡಿಕೊಳ್ಳುವುದಾ ಅಥವಾ ಯು ಪಿ ಎಸ್ ಆಯ್ಕೆ ಮಾಡಿಕೊಳ್ಳುವುದಾ ಎಂಬ ಗೊಂದಲದಲ್ಲಿದ್ದಾರೆ. ಹಾಗಾದರೆ ನಿಮಗೆ ಯಾವ ಪಿಂಚಣಿ ಸೂಕ್ತ? ನಿವೃತ್ತಿಯ ನಂತರ ಸುರಕ್ಷಿತ ಮತ್ತು ಸ್ಥಿರ ಆದಾಯಕ್ಕೆ ನೀವು ಯಾವ ಪಿಂಚಣಿ ಆಯ್ಕೆ ಮಾಡಿಕೊಳ್ಳಬೇಕು? ಇಲ್ಲಿದೆ ಸಂಪೂರ್ಣ ಮಾಹಿತಿ. ವಿಡಿಯೋ ಪೂರ್ತಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿವೃತ್ತಿಯ ನಂತರ ಭವಿಷ್ಯವನ್ನು ಸುರಕ್ಷಿತ ಮತ್ತು ಸ್ಥಿರವಾಗಿಡಲು ಸರಿಯಾದ ನಿವೃತ್ತಿ ಯೋಜನೆಯನ್ನು ಆಯ್ಕೆ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ನಿವೃತ್ತಿಯ ವರ್ಷಗಳಲ್ಲಿ ಸ್ಥಿರ ಆದಾಯವನ್ನು ಬಯಸುವವರಿಗೆ ಹಣಕಾಸು ತಜ್ಞರು ರಾಷ್ಟ್ರೀಯ ನಿವೃತ್ತಿ ಯೋಜನೆಯನ್ನು ಶಿಫಾರಸು ಮಾಡುತ್ತಾರೆ. ಈ ಯೋಜನೆ ಮಾರುಕಟ್ಟೆಯ ಏರಿಳಿತಗಳಿಂದ ಉಂಟಾಗುವ ಆರ್ಥಿಕ ಅಸ್ಥಿರತೆಯ ಚಿಂತೆ ಇಲ್ಲದೆ ವಿಶ್ವಾಸಾರ್ಹ ಆದಾಯದ ಮೂಲವನ್ನು ಒದಗಿಸುತ್ತದೆ. ಯಾವುದನ್ನು ಆಯ್ಕೆ ಮಾಡಿಕೊಳ್ಳಬೇಕು? ಕೇಂದ್ರ ಸರ್ಕಾರಿ ನೌಕರರು ನಿವೃತ್ತಿ ಹೊಂದಿದ ನಂತರ ಖಚಿತ ವೇತನವನ್ನು ಪಡೆಯುತ್ತಾರೆ. ಅದರಂತೆ ಕೇಂದ್ರ ಸರ್ಕಾರವು ರಾಷ್ಟ್ರೀಯ ನಿವೃತ್ತಿ ಯೋಜನೆ ಅಂದರೆ ಎನ್ ಪಿ ಎಸ್ ಅಡಿಯಲ್ಲಿ ಏಕೀಕೃತ ನಿವೃತ್ತಿ ಯೋಜನೆ ಅಂದರೆ ಯು ಪಿ ಎಸ್ ಪರಿಚಯಿಸಿದೆ. ಕೇಂದ್ರ ಸರ್ಕಾರಿ ನೌಕರರು ಮುಂದಿನ ತಿಂಗಳ ಜೂನ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಒಂದು ಪ್ರಮುಖ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಅಂದರೆ ಜೂನ್ ತಿಂಗಳೊಳಗೆ ರಾಷ್ಟ್ರೀಯ ನಿವೃತ್ತಿ ಯೋಜನೆ ಅಂದರೆ ಎನ್ ಪಿ ಎಸ್ ಮತ್ತು ಹೊಸ ಏಕೀಕೃತ ನಿವೃತ್ತಿ ಯೋಜನೆ ಅಂದರೆ ಯು ಪಿ ಎಸ್ ಇವೆರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕಿದೆ. ಒಬ್ಬ ನೌಕರ ಏಕೀಕೃತ ನಿವೃತ್ತಿ ಯೋಜನೆಗೆ ಸೇರಿದ ಬಳಿಕ ಅವರ ನಿರ್ಧಾರವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಇದೇ ವೇಳೆ ಎರಡರಲ್ಲೂ ಇರುವ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ತಿಳಿದುಕೊಳ್ಳಬೇಕು. ಈ ಮೂಲಕ ಸರ್ಕಾರಿ ನೌಕರರು ಸರಿಯಾದ ಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಯು ಪಿ ಎಸ್ ಯೋಜನೆಯ ಪ್ರಮುಖ ಲಕ್ಷಣಗಳು ಹೀಗಿವೆ. ಖಾತರಿಯ ನಿವೃತ್ತಿ. ನಿವೃತ್ತಿಯ ಸಂದರ್ಭಗಳಲ್ಲಿ ನೌಕರನಿಗೆ ತನ್ನ ಸೇವೆಯ ಕೊನೆಯ ಹನ್ನೆರಡು ತಿಂಗಳ ಸರಾಸರಿ ಮೂಲ ವೇತನದಲ್ಲಿ ಶೇಕಡ ಐವತ್ತರಷ್ಟು ಪಿಂಚಣಿಯಾಗಿ ಸರ್ಕಾರ ನೀಡುತ್ತದೆ. ಖಚಿತ ಆದಾಯ. ಇದರಲ್ಲಿ ನಿವೃತ್ತಿಯ ನಂತರ ಜೀವನವನ್ನು ಸಾಗಿಸಲು ಬೇಕಾದ ಖಚಿತ ಆದಾಯವನ್ನು ಒದಗಿಸುತ್ತದೆ. ದೀರ್ಘಕಾಲೀನ ಸುರಕ್ಷತೆ. ನೌಕರನಿಗೆ ಜೀವಮಾನ ಪಿಂಚಣಿ ನೀಡಲಾಗುವುದು. ಕೆಲವೊಮ್ಮೆ ಪತ್ನಿ ಅಥವಾ ಪತಿ ಹಾಗೂ ಅವಲಂಬಿತ ಸಹ ಪಿಂಚಣಿಯ ಲಾಭವನ್ನು ನೀಡಲಾಗುತ್ತದೆ. ಆಸಕ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ ಆದರ್ಶ ಆಯ್ಕೆ. ಸಂರಕ್ಷಿತದ ಜೊತೆಗೆ ಖಚಿತವಾದ ಆದಾಯವನ್ನು ಬಯಸುವಂಥ ಸರ್ಕಾರಿ ನೌಕರರಿಗೆ ಯು ಪಿ ಎಸ್ ಯೋಜನೆ ಉತ್ತಮ ಆಯ್ಕೆಯಾಗಿದೆ. ಇನ್ನು ಎನ್ ಪಿ ಎಸ್ ಯೋಜನೆಯ ಪ್ರಮುಖ ಲಕ್ಷಣಗಳು ಹೀಗಿವೆ. ಎನ್ ಪಿ ಎಸ್ ಮಾರುಕಟ್ಟೆ ಆಧಾರಿತ ನಿವೃತ್ತಿಯ ಯೋಜನೆಯಾಗಿದೆ. ಇದು ಒಂದು ಮಾರುಕಟ್ಟೆ ಆಧಾರಿತ ದೀರ್ಘಕಾಲೀನ ನಿವೃತ್ತಿ ಹೂಡಿಕೆ ಯೋಜನೆಯಾಗಿದೆ. ನಿಮ್ಮ ಹಣವನ್ನು ಷೇರುಗಳು, ಬಾಂಡ್ಗಳು ಮತ್ತು ಇತರೆ ಆಸ್ತಿಗಳಲ್ಲಿ ಹೂಡಿಕೆಯನ್ನು ಮಾಡಲಾಗುತ್ತದೆ. ಸರ್ಕಾರದ ಸಹಭಾಗಿತ್ವ. ಸರ್ಕಾರಿ ನೌಕರ ನಮ್ಮ ವೇತನದಲ್ಲಿ ಶೇಕಡ ಹತ್ತರಷ್ಟನ್ನು ಪಾವತಿಸಿದರೆ ಸರ್ಕಾರದ ಕಡೆಯಿಂದ ಶೇಕಡ ಹದಿನಾಲ್ಕರಷ್ಟು ಪಿಂಚಣಿಯನ್ನು ಪಾವತಿಸಲಾಗುತ್ತದೆ. ಖಾಸಗಿ ಉದ್ಯೋಗಿ ನೌಕರರು ತಮ್ಮ ವೇತನದ ಶೇಕಡ ಹತ್ತರಷ್ಟನ್ನು ಪಾವತಿಸಿದರೆ ಸಂಸ್ಥೆಯು ಸಹ ಆಯ್ಕೆ ಮಾಡಿದ್ದಷ್ಟೇ ಪಾವತಿಸುತ್ತದೆ. ಹೆಚ್ಚು ಆದಾಯ ಸಾಧ್ಯತೆ. ಇತರ ಪಿಂಚಣಿ ಯೋಜನೆಗಳಿಗಿಂತ ಹೆಚ್ಚು ವಾರ್ಷಿಕ ಆದಾಯ, ಅಂದರೆ ಶೇಕಡ ಹತ್ತು ಪರ್ಸೆಂಟ್ ಶೇಕಡ ಹತ್ತು ಗಳಿಸುವ ಸಾಧ್ಯತೆ ಇದೆ. ಆದರೆ ಇದು ಮಾರುಕಟ್ಟೆಯ ಅಪಾಯಗಳಿಗೆ ಒಳಪಟ್ಟಿರುತ್ತದೆ. ತೆರಿಗೆ ವಿನಾಯಿತಿಗಳು. Section eight C C D eight C C D one B ಮತ್ತು ಏಟ್ ಸಿ ಸಿ ಟೂ ಅಡಿಯಲ್ಲಿ ತೆರಿಗೆ ವಿನಾಯಿತಿ ಲಭ್ಯ. ನೀವು ವಾರ್ಷಿಕವಾಗಿ ಐವತ್ತು ಸಾವಿರದವರೆಗೆ ಹೆಚ್ಚುವರಿ ತೆರಿಗೆ ವಿನಾಯಿತಿಯನ್ನು ಇದರಲ್ಲಿ ಪಡೆಯಬಹುದು. ಲಾಂಗ್ ಟರ್ಮ್ ಹೂಡಿಕೆ. ನಿವೃತ್ತಿಯ ನಂತರ ಖಾತೆದಾರರು ಒಂದು ಭಾಗವನ್ನು ವರ್ಷಾಶನ ರೂಪದಲ್ಲಿ ಇಳಿ ಬಳಸಬಹುದು. ಉಳಿದ ಹಣವನ್ನು ಒಟ್ಟುಗೂಡಿಸಿ ಪಡೆಯಬಹುದು. ಹೂಡಿಕೆ ಆಯ್ಕೆಗಳು. ಸ್ವಯಂಚಾಲಿತ ಹೂಡಿಕೆ ಮಾದರಿ. ಖಾತೆದಾರರು ಹೂಡಿಕೆ ವಿಧಾನದ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಯಾವುದು ಬೇಕಾದರೂ ಯಾಕೆ ಆಯ್ಕೆ ಮಾಡಿಕೊಳ್ಳಬೇಕು? ಎನ್ ಪಿ ಎಸ್ ಯಾರು ಆರಿಸಬೇಕು? ಷೇರು ಮಾರುಕಟ್ಟೆ ಬಗ್ಗೆ ತಿಳುವಳಿಕೆ ಇರುವವರು, ದೀರ್ಘಾವಧಿಯ ಹೂಡಿಕೆ ಆಸಕ್ತರಾದವರು, ನಿವೃತ್ತಿಯ ನಂತರ ಆದಾಯಕ್ಕಾಗಿ ಭದ್ರತಾ ಯೋಜನೆ ಬೇಕಾದವರು ಈ ಮೇಲಿನ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಯಾವುದನ್ನು ಉತ್ತಮ ಆಯ್ಕೆ ಎಂದು ಎಚ್ಚರಿಕೆಯಿಂದ ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಹೆಚ್ಚಿನದಾಗಿ ಎಲ್ಲರೂ ಯು ಪಿ ಎಸ್ ಅನ್ನೇ ಅವಲಂಬಿಸಿರುತ್ತಾರೆ. ನಿಮಗೆ ಯಾವುದು ಸೂಕ್ತ ಮತ್ತು ಯಾವುದು ಉತ್ತಮ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಕೂಡ ಹಂಚಿಕೊಳ್ಳಿ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟಂಥ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.